ಮುಚ್ಚುನೂರು ಗ್ರಾಮ ಪಂಚಾಯತಿಯಲ್ಲಿರುವಂತಹ ಚರಂಡಿಗಳ ದುರ್ವ್ಯವಸ್ಥೆ. ಸಂಬಂಧಪಟ್ಟಂತಹ ಗ್ರಾಮ ಪಂಚಾಯತ್ ಅಧಿಕಾರಿಗಳೇ ಏನ್ ಮಾಡ್ತಾ ಇದ್ದೀರಾ? ಈ ಹಳ್ಳಿಯಲ್ಲಿ ಸಮಸ್ಯೆ ಏನಿದೆ ಎಂದು ನೋಡ್ತಾ ಇದ್ದೀರಾ ಪಿಡಿಒ ಸಾಹೇಬ್ರೆ? ಕಚೇರಿಯಲ್ಲಿ ಕೂತ್ಕೊಂಡು ಏನ್ ನಿದ್ದೆ ಮಾಡ್ತಾ ಇದ್ದೀರಾ? ಹಲವು ಬಾರಿ ಮಣ್ಣು ಹಿಡಿದ್ರು ಕೂಡ ಸ್ಪಂದಿಸದ ಪಿಡಿಒ ನಂದೀಶ್ ಕುಮಾರ್.
ಒಂದು ನಿಮಿಷ. ಎಷ್ಟು ದಿನದಿಂದ ನೀವು ಮನವಿ ಕೊಟ್ಟಿರಿ?
ಒಂದ್ ವರ್ಷದಿಂದ ಕೊಡಕತ್ತೀವಿ ಸರ್, ಆದ್ರೂ ಅದೇನೋ ಆಗ್ತಾನೆ ಇಲ್ಲ. ಕೊಡ್ತಾರೆ, ಬರ್ತಾರೆ, ಫೋಟೋ ಹೊಡ್ಕೊಂಡ್ ಹೋಗ್ತಾರೆ ಅಷ್ಟೇ, ಏನೇನು ಮಾಡ್ತಿಲ್ಲ.
ಅಂದರೆ ಇದುವರೆಗೂ ಯಾವುದೇ ಥರದ ಸ್ವಚ್ಛತೆಯನ್ನು ಮಾಡಿಲ್ಲ.
ಮಾಡಿಲ್ಲ. ತೆಗಿತಾರೆ ಅಂದ್ರೆ ನೀರ್ ನೀರ್ ಅಷ್ಟು ತೆಗಿತಾರೆ, ಮಣ್ಣು ಒಂದ್ ಸ್ವಲ್ಪನೂ ತೆಗ್ದಿಲ್ಲ. ಮಣ್ಣು ಸುಮ್ನೆ ಚರಂಡಿಯಲ್ಲಿ ಹರಿತಾನೆ ಐತೆ.
ಇದ್ರ ಬಗ್ಗೆ ನೀವು ಮ- ಸು- ಸುಮಾರು ಬಾರಿ ಮನವಿಯನ್ನು ಪಂಚಾಯತಿ ಕೊಟ್ಟಿದ್ದೀರಿ.
ಕೊಟ್ಟಿದೀವಿ ಸರ್, ಆದ್ರೂ ಅವ್ರು ಏನು ರೆಸ್ಪಾನ್ಸ್ ತಗೊಂತಿಲ್ಲ.